ಕುಮಾರಣ್ಣವ್ರೆ, ನೀವು ಮದುವೆ ಮಾಡ್ಕೊ ಬಂದ್ರೆ ಇಲ್ಲ ರಾಧಿಕಾ ಅವ್ರನ್ನ ಮನೇಲಿ ಇಸ್ಕೊಳಕ್ ಆಯ್ತೇನ್ರಿ? ಅವಳು ಓದ್ಲು ಪುನಃ ಚಡ್ಡಿ ಇಕ್ಕೊಂಡಿರು. ಕುಮಾರಸ್ವಾಮಿ ಅವ್ರ ಅದ್ಕನಿ ಆಗಿದ್ರೆ ನೀವು ಆ ಎಳಕ ಬಂದು ಮಗನ್ನ ಏಯ್ ಹೋಗ ಜೈಲ್ಗೆ, ನೀನ್ ಮಾಡ್ರೆ ಹಲ್ಕ ಕೆಲಸ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅಂತ ನೀನ್ ಹೇಳ್ಬೋದೈತೆ ಇಲ್ವೋ? ಪ್ರಜ್ವಲ್ ಏನ್ ಶಿಕ್ಷೆ ಅದೋ ಅಷ್ಟು ಆ ಹೆಣ್ಮಕ್ಳು ಹೋಗೋರಲ್ಲ, ಅವ್ರಿಗೂ ಶಿಕ್ಷೆ ಆಗ್ಬೇಕು ಅಂತ ನಾನು ಅಂತೀನಿ. ಕುಮಾರಸ್ವಾಮಿ ಅವರೇ, ಅವತ್ ನೀವೇನಂದ್ರಿ? ನನ್ಗೂ ಅವ್ರಿಗೂ ಸಂಬಂಧ ಇಲ್ಲಪ್ಪ, ಅವರೇ ಬೇರೆ ಮನೆ ನಮ್ದೇ ಬೇರೆ ಮನೆ ಅಂದ್ರೆ ಹಂಗೆ ಇರ್ಬೇಕಾಯ್ತು ನೀವು. ನೀವ್ಯಾಕ್ರಿ ಇವರು ಸ್ಟ್ರೈಕ್ ಕೂತಿದ್ರಿ? ಏನು ನಮ್ಮ ಅಣ್ಣನ ಮಗ ದೊಡ್ಡ ಸಾಧನೆ ಮಾಡ್ಬಿಟ್ಟವನ, ಪ್ರಧಾನಮಂತ್ರಿ ಆಗ್ಬಿಟ್ಟವನ ಈ ಚಿಕ್ಕ ವಯಸ್ಸಿಗೆ, ಇಲ್ಲ ದೇಶಕ್ಕೊಂದು ಒಂದು ಕೀರ್ತಿ ತಂದ್ಬಿಟ್ಟವನ ರೀ. ನಿಮ್ಗೆ ಮಗಳು ಇಸ ಅಂತ ಹೇಳ್ಬೇಕು, ನಿಮ್ಮ ಮಗನ್ಗೆ ತಾಯಿ ಅಂತಾರಾಗ್ಬೇಕು. ಎಲ್ರಿ ಬರುತ್ತೆ ಮಳೆ, ಎಲ್ಲ ಆಗುತ್ತೆ ಕಾಲಕ್ಕೆ ಕಾಲಕ್ಕೆ ಮಳೆ. ನಿಮ್ಮಂಥವ್ರಿಂದ ಬೇಸತ್ತು ಯೋಚನೆ ಮಾಡಿ ಯೋಚನೆ ಮಾಡಿ ಮಳೆ ಉಯ್ಸೋ ಕತೆ ಆಗೋಯ್ತು ಇವಾಗ. ಏನಪ್ಪ ಇದು ಕರ್ಮ, ದೇಶಕ್ಕ ಏನೋ ಸ್ವಾತಂತ್ರ್ಯ ತಂದ್ಕೊಟ್ಟನಂತ ಓಡಾಡ್ತಾ ಇದ್ದಾರಪ್ಪ. ಎಂಥ ಮಗನ ಜನ್ಮ ಕೊಟ್ರಿ? ಆಗಿದ್ರ ಸಮಾಜ ಸೇವಕಿ ಆಗಿದ್ರ, ರೇವಣ್ಣ ಹೆಂಡ್ತಿನಿ ಆಗಿದ್ರ ನೀವು, ಕುಮಾರಸ್ವಾಮಿ ಅವ್ರ ಅದ್ಕನಿ ಆಗಿದ್ರ ನೀವು, ಆ ಎಳಕ ಬಂದು ಮಗನ್ನ ಏಯ್ ಹೋಗ ಜೈಲ್ಗೆ, ನೀನ್ ಮಾಡ್ರೆ ಹಲ್ಕ ಕೆಲಸ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅಂತ ನೀನ್ ಹೇಳ್ಬೋದೈತೆ ಇಲ್ವೋ? ಔತ್ಕ ಉತ್ಕ ತಿರ್ಗಡ್ದಯವ, ಯಾರಪ್ಪನ ಮನೆ ಆಸ್ತ್ಯ ಎಲ್ಲ ನೀವೇ ಪ್ರಧಾನಿಗಳಾದ್ರಿ, ನೀವೇ ಸಿ ಎಮ್ಗಳಾದ್ರಿ, ನೀವೇ ಎಮ್ ಎಲ್ ಎಗಳಾದ್ರಿ, ಎಲ್ಲಿ ಮಡಗ್ತೀರಿ ದುಡ್ಡು? ಬೇಕಾದಷ್ಟು ದುಡ್ಡು. ಹಾ, ಆ ಥರ ಬಯಸ್ಕರ. ಇದ್ರಲ್ಲಿ ಮೂರು ಸಾವಿರ ಹೆಣ್ಮಕ್ಳು ಅಂತ ಹೇಳಿ ಹೇಳ್ತಾವ್ರ ಜನ. ಆ ನ್ಯೂಸಲ್ಲೆಲ್ಲ ಬೆಳಗ್ಗೆ ಎದ್ದಿರ್ತಂದ್ರೆ ಅದೇ ನ್ಯೂಸು. ಆ ಮೂರ್ ಸಾವಿರ ಹೆಣ್ಮಕ್ಳನ್ನ ರೇಪ್ ಮಾಡ್ದಂತ ಇವ್ರನ್ನ ಅವ್ರ ಬ ಪರವಾಗಿ ನೀವು ಸ್ಟ್ರೈಕ್ ಮಾಡ್ತೀರಲ್ಲ ಪುಣ್ಯಾತ್ಮರ. ನೀವಾಗಿ ಗುರುಗಳೇ, ನೀವಾಗಿ ಗೌಡ್ರು, ನಾಡಗೌಡ ಕೆಂಪೇಗೌಡ್ರು. ಆವತ್ತಿನ ದಿನ ಊಟ ಇರ್ನಿಲ್ಲ ರೀ ಕೆಂಪೇಗೌಡ್ರಿಗ. ಬೆ ಉರುಳಿನ ಬೆಂಗ್ಳತ್ಕ ತಿನ್ಕೊಂಡು ಬೆಂಗ್ಳೂರ್ ಕಳಿಸ್ದಂತ, ಬೆಂಗ್ಳೂರ್ನ ಸಾಕ್ದಂತ, ಬೆಂಗ್ಳೂರ್ನ ಉದ್ಧಾರ ಮಾಡ್ದಂತ, ರಾಜ್ಯವನ್ನು ಕಟ್ಟಾಡ್ದಂತ ಧೀಮಂತ ದೊರೆ ಮಿಸ್ಟರ್ ಕೆಂಪೇಗೌಡ್ರು. ಅವ್ರ ಅವ್ರ ನಾಡಲ್ಲಿ ನೀವು ಹುಟ್ಟಿ ಅವ್ರ ಥರ ದಕ್ಷತೆಗಿರ್ರಿ. ತಪ್ಪನ್ನ ಯಾವತ್ತಿದ್ರು ಕ್ಷಮಿಸಬಾರ್ದು, ತಪ್ಪು ತಪ್ಪೆ. ಕೆಂಪೇಗೌಡರು ತೀರ್ಮಾನ ಮಾಡ್ತಿರು, ಒಂದೇಟು ಒಂದ್ ಬಿಡ್ತಿದ್ರು ಜನಕ್ಕ ತಪ್ಪು ಮಾಡ್ದವ್ರಿಗೆ. ಆ ಆ ತರ ನೀವಿರ್ಬೇಕ್ರಿ. ಅವನೊಬ್ನೇ ದೊಣ್ಣೆ ನಾಯಕನ ಗೌಡ್ರು ನೋಡ್ರಿ, ಅವ್ರನ್ನ ಬಹಿಷ್ಕಾರ ಹಾಕಿ. ಯಾವುದೇ ಕಾರಣಕ್ಕೂ ಮುಂದಿನ ರಾಜಕಾರಣಿಗಳು ಯಾರಿಗೂ ಟಿಕೆಟ್ ಕೊಡಬಾರ್ದು. ರೇವಣ್ಣಗಾಗಿರ್ಬೋದು, ಭವಾನಿಗಾಗಿರ್ಬೋದು, ಯಾರ್ಯಾರು ಸಪೋರ್ಟ್ ತಕೊಂಡವ್ರು ಮನೇಲಿ. ಆದ್ರೆ ನಾನು ಒಬ್ರಿಗ ಅವ್ರ ಮನೆ ಒಳಗೆ ಒಬ್ರಿಗ ಗೌರವ ಕೊಡೋಕೆ ಇಷ್ಟಪಡ್ತೀನಿ. ಯಾರಿಗೆ? ಅನಿತಾ ಕುಮಾರಸ್ವಾಮಿ ಅವ್ರಿಗೆ. ಅವ್ರ ಮಗುನಂತ ಮನಸ್ಸು ಅಂತ ಚಂದುಳ್ಳಿ ಹೆಂಗಸ್ಕ ನೀನು ಮೋಸ ಮಾಡ್ಬಿಟ್ಟು ಅವಳು ಯಾವಳು ರೋಡಲ್ಲಿ ಕುಣಿಯೊಳಗೆ ಹೋಗಿ ತಾಲಿ ಕಟ್ಬಿಟ್ಟೆಲ್ಲ. ಹೋಗ್ಲಿ ನೀನು ಕುಮಾರಣ್ಣವ್ರೆ, ನೀವು ಮದುವೆ ಮಾಡ್ಕೊ ಬಂದ್ರಲ್ಲ ರಾಧಿಕಾ ಅವ್ರನ್ನ ಮನೇಲಿ ಇಸ್ಕೊಳಕ್ ಆಯ್ತೇನ್ರಿ? ಅವಳು ಓದ್ಲು ಪುನಃ ಚಡ್ಡಿ ಇಕ್ಕೊಂಡು ರೋಡ್ಗ. ನೀವು ಅವ್ರನ್ನ ಉಳಿಸ್ಕೊಂಡಿದ್ರ ದೇಶನ ಉಳಿಸ್ತೀನಿ ಅಂತ ಹೇಳ್ಬೋದಾಯ್ತು. ಅವಳೇ ಮನೆ ಒಳಗಿಲ್ಲ, ಕರ್ಕನ್ಲು ದುಡ್ಡು ಹೋದ್ಲು ಮನೆಗ. ಇದು ಬೇಕಾಗಿತ್ತಾ? ಅವ್ರನ್ನ ಉಳಿಸ್ಕೊಂಡಿರೋರೆಲ್ಲ ನೀವು ಇವತ್ತು ಹೌದು ನ್ಯಾಯವಸ್ಥ ಅನ್ಬೋದು, ನಿಮ್ಮ ಹತ್ರಲ್ಲೇ ನ್ಯಾಯ ಇಲ್ಲ. ಆ ಪಾಪ ಅನಿತಾ ಕುಮಾರಸ್ವಾಮಿ ಅವ್ರು ಅದನ್ನೆಲ್ಲ ಸಹಿಸ್ಕೊಂಡವ್ರೆ. ತಾಯಿ ನಿಂಗೊಂದು ನಮಸ್ಕಾರ ಕಣವ ಅನಿತಾ ತಾಯಿ, ನೀನು ಒಳ್ಳೆ ದೊಡ್ಡ ಮನೆ ಹೆಂಗ್ಸುಕವ ನೀನು. ಅವ್ರ ಮನೇಲಿ ನೀನೊಬ್ಬಳಿಗೆ ಟಿಕೆಟ್ ಕೊಡ್ಬೋದು ಮುಂದಕ್ಕೆ ಎಮ್ ಎಲ್ ಎ ಎಂ ಪಿಗೆ, ಇನ್ಯಾರಿಗೂ ಕೊಡಬಾರ್ದಂತ ನನ್ನ ತೀರ್ಮಾನ. ಗೌಡ್ರುಗಳೇ, ನಂದೊಂದು ಮಾತು ಕೇಳಿ, ನೀವು ನಿಜವಾದಂತುವೆ ಒಳ್ಳೆ ತೀರ್ಮಾನ ತಕೊಳ್ಳೋರಾದ್ರ ಕುಮಾರಸ್ವಾಮಿ ಅವ್ರಿಗೂ ಪರವಾಗಿ ಹೋಗ್ಬೇಡಿ, ದಯವಿಟ್ಟು ನ್ಯಾಯದ ಪರ ಬನ್ನಿ. ಆಮೇಲೆ ಹೆಣ್ಮಕ್ಳ ಪರ ಮಾತಾಡ್ತೀನಿ ಅನ್ಕೋಬೇಡಿ. ಅವಳು ಯಾವಳು ಹೆಣ್ಮಗಳು ಡಬಲ್ ಸ್ಟಾರ್ ಮಾಡ ಡಬಲ್ ಸ್ಟಾರ್ ಹೋಗಿ ತ್ರಿಬಲ್ ಸ್ಟಾರ್ ಆಗೋಕ್ಕೋಸ್ಕರ ಮೂದೇವಿ ಹೋಗ್ಬಿಟ್ಟು ತನ್ನ ಮುಖನೆಲ್ಲ ಊರು ತುಂಬ ಹರಾಜು ಮಾಡ್ಕಂದ್ಲು. ತಾಯಿ ಕಾನೂನು ಕಾಪಾಡಿ ಹೆಣ್ಮಗಳು ನೀನು. ನಿಮ್ಮ ತಾಯಿ ನಿನ್ನ ಓಸಕ್ಕೋಸ್ಕರ ಎಷ್ಟೆಲ್ಲ ಯಾರ್ಯಾರ ಮನ ಪಾತ್ರೆ ಬೆಳಗಿದ್ರು, ಯಾರ್ಯಾರ ಮನ ಕಸ ಗುಡ್ಸಿದ್ರು, ಪಾಪ ಹೆಣ್ಮಗಳು ಕಷ್ಟಪಟ್ಟು ನಿನ್ನ ಓದಿಸಿ ಆ ಇನ್ಸ್ಪೆಕ್ಟರ್ ಮಾಡ್ರೆ ನೀನು ಹೋಗಿ ಹಲ್ಕ ಕೆಲಸ ಮಾಡ್ಬಿಟ್ಟು ಊರು ತುಂಬ ನಿನ್ನ ಫೋಟೋ ಹೊಡ್ದಾದಲ್ಲವ. ನಿಮ್ಮ ಅಪ್ಪ ಅಮ್ಮ ಏನಂತ ನೋಯ್ಕೋಬೇಕು ಮನಸ್ಸಲ್ಲಿ, ಅಕ್ಕಪಕ್ಕದಲ್ಲಿ ಅವ್ರು ಏನಂತ ತಲೆ ಎತ್ಕೊ ಓಡಾಡ್ಬೇಕು. ತಾಯಿ ಹೆಣ್ಮಗಳಾಗಿರೋಳೆ, ಯಾಕವ ಈ ಕೆಲಸ ಮಾಡಿದೆ? ತಾಯಿ ನಿಂಗೊಂದು ನಮಸ್ಕಾರ ಕಣವ. ನಿನ್ ಸ್ಟೇಷನು ನಿಂದೇ ಆದಂಥ ಸ್ಟೇಷನ್ಲಿ ನಿನ್ಗೇನಂತ ಗೌರವ ಕೊಡ್ಬೋದು ಅದು ನಿನ್ಗೆ ಗೊತ್ತು. ನೀನ್ ಮಾಡಿರೋ ಕರ್ಮ ನಿಂಗೆ ಉಣ್ಣಿಸ್ಲಿ, ಆದ್ರ ಬಟ್ ತಪ್ಪು ಮಾಡಿದೀಯ ನೀನು. ಆದರೆ ಇನ್ ಬಾಕಿ ಹೆಣ್ಮಕ್ಳು ಅವರಲ್ಲಪ್ಪ, ಅವ್ರನ್ನೇನು ಒಳ್ಳೆಯವರು ಅಂತ ಹೇಳಲ್ಲ. ಪ್ರಜ್ವಲೇನು ಕೈಕಲ್ ಕಟ್ಬಿಟ್ಟು ಬಾಯಿಗೆ ಬಟ್ಟೆ ತುರುಕ್ಬಿಟ್ಟು ರೇಪ್ ಮಾಡೋಣ ಅನ್ನಕ್ಕ ಎಲ್ಲ ನಗ್ನಗ್ತಾನೆ ಹೋಗಾರ ಮುಂಡರು. ಅವ್ರಿಗೂವೆ ಈ ಪ್ರ ಪ್ರಜ್ವಲ್ಗುವೆ ಇವರಿಬ್ರಿಗೂ ಒಂದೇ ಕಾನೂನಲ್ಲಿ ಸಿಕ್ಸ್ ಆಗ್ಬೇಕು. ಪ್ರಜ್ವಲ್ ಏನ್ ಸಿಕ್ಸ್ ಆಗೋದು ಅಷ್ಟು ಆ ಹೆಣ್ಮಕ್ಳು ಹೋಗೋರಲ್ಲ ಅವ್ರಿಗೂ ಸಿಕ್ಸ್ ಆಗ್ಬೇಕು ಅಂತ ನಾನು ಅಂತೀನಿ. ಯಾಕೆ ಹೇಳಿ, ಹೆಣ್ಮಕ್ಳನ್ನ ಆಚೆ ಕಡೆ ಕಳ್ಸೋದು ಏನಾರು ಒಂದು ಸಾಧನೆ ಮಾಡ್ಕೊಂಡ್ ಬರ್ಲಿ ಅಂತ. ಇವ್ರೋಗಿ ಈ ಸಾಧನೆ ಮಾಡಿದ್ರ ಆ ಹೆಣ್ಮಕ್ಳು ಅವ್ರ ತಂದೆ ತಾಯಿ ಅವ್ರ ಅಪ್ಪ ಅಮ್ಮ ಏನಾಗ್ಬೇಕು? ಇವತ್ತು ಹೆಣ್ಮಕ್ಳ ಪರವಾಗಿ ನಾನು ಯಾಕ್ರಿ?